Hi everyone, welcome to our Kedarnath Yatra. ನಮ್ಮ ಜರ್ನಿ ಬೆಂಗಳೂರಿಂದ dehradun, ಡೆಹ್ರಾಡೂನಿಂದ rishikesh, ರಿಷಿಕೇಶಿಂದ ಸೋನ್ಪ್ರಯಾಗ್, ಸೋನ್ಪ್ರಯಾಗಿಂದ ಗೌರಿಕುಂಡ್ ಮತ್ತು ಗೌರಿಕುಂಡಿಂದ finally Kedarnath temple. Everyone, welcome to our yatra.
Hi everyone, ಎಲ್ಲರಿಗೂ ನಮಸ್ಕಾರ ನಮಸ್ಕಾರ. ನಾವು ಇವತ್ತು ಎಲ್ಲಿದ್ದೇವೆ ಅಂದರೆ, ಆ್ಯಕ್ಚುಲಿ ಎಲ್ಲಿದ್ದೇವೆ?
ನಾವಿವತ್ತು ರಿಷಿಕೇಶ್ನಲ್ಲಿದ್ದೇವೆ.
ಸೊ ನಾವು ನಮ್ಮ ಕೇದಾರ್ನಾಥ್ ಯಾತ್ರೆಗೆ ಬಂದಿದ್ದೇವೆ. ಸೊ ನಮ್ಮ ಫಸ್ಟ್ ಸ್ಟಾಪ್ rishikesh. ಇವತ್ತು dehradun ಏರ್ಪೋರ್ಟಲ್ಲಿ ಇಳಿದ್ಬಿಟ್ಟು rishikesh ಬಂದ್ವಿ ಅಲ್ವಾ?
ಹೌದು. ಸೊ ನೆಕ್ಸ್ಟ್ ಇಲ್ಲಿಂದ ನಮ್ಮದು ಸವಾರಿ ಕೇದಾರ್ನಾಥ್ಗೆ.
ಎಸ್, ಯಾವಾಗ ಅಂದರೆ ನಾಳೆ ಬೆಳಿಗ್ಗೆ ಕೇದಾರ್ನಾಥಿಗೆ ಹೋಗ್ತಾ ಇದ್ದೀವಿ. ಅಂದರೆ ಕೇದಾರ್ನಾಥಿಗಲ್ಲ, ನಾಳೆ ಬೆಳಿಗ್ಗೆ ಸೋನ್ಪ್ರಯಾಗ ಹೋಗ್ತಾ ಇದ್ದೀವಿ. ಆಮೇಲೆ ನಾಡಿದ್ದು ನಾವು ಕೇದಾರ್ನಾಥ್ trekking ಮಾಡ್ತಾ ಇದ್ದೀವಿ. ಸೊ ಈಗ ನಾವು ರಿಷಿಕೇಶಲ್ಲಿ ಒಂದು ಈವ್ನಿಂಗ್ ಸ್ಪೆಂಡ್ ಮಾಡೋಣ ಅಂತ ಬಂದಿದ್ದೀವಿ. ಸೊ ನಾವು ಪಹಾಡಿಗೆ ಬಂದಮೇಲೆ ಪಹಾಡಿ ಮ್ಯಾಗಿ ತಿನ್ನೋದು ಒಂದು ಕಂಪಲ್ಸರಿ. ಅದರದ್ದು ಏನೋ ಟೇಸ್ಟೇ ಬೇರೆ ಅನಿಸುತ್ತೆ. ಹಾಗೆ ಇಲ್ಲಿ ಮ್ಯಾಗಿ ಆರ್ಡ್ರ್ ಮಾಡಿ ಕಾಯ್ತಾ ಇದ್ದೀವಿ.
ಈಗ ಮ್ಯಾಗಿ ಒಂದು ಆರ್ಡರ್ ಮಾಡಿದ್ದೆ.
ಸೊ
ಸೊ ಮ್ಯಾಗಿ ಬಂದಮೇಲೆ ಮ್ಯಾಗಿ ತೋರಿಸೋಣ.
ಇದೇ ನಮ್ಮ ಮ್ಯಾಗಿ ಟೇಲ. ಸೊ ಹಾಗೆ ನಡ್ಕೊಂಡು ಮತ್ತೆ ಘಾಟ್ ಕಡೆ ಹೋಗ್ತೀವಿ. ಎಲ್ಲಿ ತನಕ ಹೋಗ್ತೀವಿ ಗೊತ್ತಿಲ್ಲ ಎಷ್ಟು, ಯಾಕಂದ್ರೆ ನಾಳೆ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ನಮಗೆ ಬಸ್ ಇದೆ ಸೋನ್ಪ್ರಯಾಗಿಗೆ. ಆದ್ರಿಂದಾಗಿ ಸ್ವಲ್ಪ ಬೇಗ ಹೋಗ್ಬೇಕಾಗುತ್ತೆ ರೂಮಿಗೆ. So see you later guys. ಇಲ್ಲಿದೆ ನೋಡಿ ನಮ್ಮ ಮ್ಯಾಗಿ ನೂಡಲ್ಸ್. ಚೇಸ್. ಹ್ಮ್
ಬಿಸಿ ಬಿಸಿ
ಗುಡ್. ಹೇಗುಂಟು
ಬಿಸಿ ಉಂಟಾ?
ಅಲ್ಲ?
ಆರಾಮ್ಸೆ.
ಇದು ಮ್ಯಾಗಿ ಮಸಾಲ ಅಲ್ಲದೆ ಬೇರೆ ಏನೋ ಹಾಕ್ತಾರೆ ಇವರು, ಅದಕ್ಕೆ ಅಲ್ಲ.
ಹ್ಮ್ ಹ್ಮ್
ಹಿಲ್ ಸ್ಟೇಷನಲ್ಲಿ ಮ್ಯಾಗಿ ತಿನ್ನೋ ಮಜಾನೇ ಬೇರೆ. But it's not a hill station.
ಹಿಲ್ ಸ್ಟೇಷನ್ಗೆ ಹೋಗೋ ಹಿಲ್ ಸ್ಟೇಷನ್ಗೆ ಹೋಗೋ ಮುಂಚೆ ಹಿಲ್ ಸ್ಟೇಷನ್ಗೆ ಹೋಗೋ ಮುಂಚೆ ಒಂದು ರೌಂಡ್ ಮ್ಯಾಗಿ ತಿನ್ನಿ, ಮತ್ತೆ ಹಿಲ್ ಸ್ಟೇಷನ್ ಹೋಗಿ ತಿನ್ನಿ.
ಮೊದಲು ನಮಗೆ ತಿನ್ಬೇಕು. ಹಾಯ್, ನಾವು ಈಗ ನಮ್ಮ ಹೋಟೆಲ್ ರೂಮಿಗೆ ಬಂದ್ವಿ. ಆ, ನಾವು ಒನ್ ನೈಟ್ ಸ್ಟೇ ಮಾಡ್ತಾ ಇದ್ದೀವಿ ಇಲ್ಲಿ rishikesh ಲ್ಲಿ. ಆ, ನಾವು ಜಿ ಎಮ್ ಎನ್ ವಿ ಅಂತ ಹೇಳಿ ಇಲ್ಲಿ uttarakhand ಗೌರ್ಮೆಂಟ್ ಲಾಡ್ಜಸ್ ಇವೆ, ಅದನ್ನು ಬುಕ್ ಮಾಡಿದ್ದೀವಿ ಒನ್ ಡೇಗೆ. ಈ ರೂಮಿಗೆ ನಮಗೆ per night two thousand rupees ಆಯಿತು. ಸೊ ದೊಡ್ಡ ಇದೆ ರೂಮ್. ಇಲ್ಲಿ ಡಬಲ್ ಬೆಡ್. ಇಲ್ಲಿ ನೋಡಿ ನಮ್ಮ ಐಟಮ್ ಮಲ್ಕೊಂಡಿದೆ. ಏ ಐಟಮ್ ಆಯ. ಸೊ ಡಬಲ್ ಬೆಡ್ ಇದೆ, ಮತ್ತು ಚೇರ್ಗಳಿವೆ, ಇಷ್ಟು ಸ್ಪೇಷಿಯಸ್ ಇದೆ. ಓಕೆ, ತುಂಬ ಇಲ್ಲಿ ಒಂದು ಬಾತ್ರೂಮ್ ಇದೆ. ತುಂಬ ಏನು ಲಕ್ಸುರಿ ಇಲ್ಲ, but very basic. And two thousand rupees per night. So ನಾಳೆ ಅರ್ಲಿ ಮಾರ್ನಿಂಗ್ ಫೈವ್ ಓ ಕ್ಲಾಕಿಗೆ ಎದ್ದು ನಮಗೆ ಸೋನ್ಪ್ರಯಾಗ್ ಹೋಗಬೇಕು, ಇಲ್ಲಿಂದ ಬಸ್ ಕ್ಯಾಚ್ ಮಾಡಬೇಕು. ಸೊ ಇವಾಗ ನಾನು ಮಲಗ್ತೀನಿ. Good night, Tata. ಈಗ ನಾನು ಬಾತ್ ತೆಕ್ಕೊಂಡೆ, ಯಾಕಂದರೆ ಬಾತ್ ಮಾಡಿದೆ, ಯಾಕಂದರೆ ನಾಳೆ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದು ಮಾಡೋಕ್ಕಾಗಲ್ಲ. So see you tomorrow in Sonprayag guys. Bye, take care. Hello ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾವು ಈಗ ಸೋನ್ಪ್ರಯಾಗ್ ಹೋಗ್ತಾ ಇದ್ದೇವೆ. So this is Uttarakhand travels local bus. ಅದರಲ್ಲಿ I think almost seven hour journey ಇದೆ ನಮಗೆ. ಹೀಗಿದೆ, ಫುಲ್ಲಿ ಪ್ಯಾಕ್ಡ್. ನಾವು ಲಾಸ್ಟ್ ಬಂದದ್ದು,
ಹೌದು, ಸೊ ಲಾಸ್ಟ್ ಬಂದದ್ರಿಂದ ಈಗ ನಮಗೆ ಸೀಟ್ ಅಲ್ಲಿ ಇಲ್ಲಿ ಸಿಕ್ತಿತ್ತು, ಮತ್ತೆ ಏನೋ ಮಾಡ್ಕೊಂಡು ಒಟ್ಟಿಗೆ ಕೊಟ್ಟಿದ್ದಾರೆ ಈಗ ಸದ್ಯಕ್ಕೆ.
ಬಟ್ ವಿಂಡೋ ಸೀಟ್ ಸಿಗ್ಲಿಲ್ಲ. ವಿಂಡೋ ಸೀಟ್ ಸಿಗ್ಬೇಕು ಅಂತ ಟ್ರೈ ಮಾಡಿ ಬಂದ್ವಿ, ಆದ್ರೆ ಸಿಗ್ಲಿಲ್ಲ. ಇನ್ನು ನೆಕ್ಸ್ಟ್ ಬಸ್ ಸಿಕ್ಸ್ ಓ ಕ್ಲಾಕಿಗೆ ಇತ್ತು, ಅದು ಫುಲ್ ಆಗಿದೆ. ಅದಕ್ಕೆ ಮತ್ತೆ ಇನ್ನೇನು ಹೋಗೋಣ ಅಂತ ಹೇಳಿ ಹೊರಟಿದ್ದೇವೆ. ಇವಾಗ ನಮಗೆ ಬ್ರೇಕ್ಫಾಸ್ಟ್ಗೆ ಇಲ್ಲಿ ನಿಲ್ಲಿಸಿದ್ದಾರೆ. ಸೊ ಇಲ್ಲೊಂದು ರೆಸ್ಟೋರೆಂಟಿಗೆ ಬಂದಿದ್ದೇವೆ, ಹೀಗಿದೆ. ನಾವೀಗ ಪರಾಟ ಮತ್ತು ಲೆಮನ್ ಟ್ರೀ ಆರ್ಡರ್ ಮಾಡಿದ್ದೇವೆ. So this is single paratha. Oh, this is plain paratha, not aloo paratha. Aloo paratha ಅಲ್ಲ.
ಒಳಗೆ ಅದು ಕಾಣ್ತದೆ.
ಓಕೆ, ನಮ್ದು ಇವಾಗ ಬ್ರೇಕ್ಫಾಸ್ಟ್ ಆಗಿ ನಾವಿವಾಗ ಬಸ್ ತರ ಬಸ್ ಕಡೆ ಹೋಗ್ತಾ ಇದ್ದೀವಿ. ಹೀಗಿದೆ ನೋಡಿ ಇಲ್ಲಿ ಇದು. ಹೀಗೆ ಇಲ್ಲಿ ಜ್ಯೂಸ್, ಬ್ರೇಕ್ಫಾಸ್ಟ್ ಅದೆಲ್ಲ ಸಿಗುತ್ತೆ. ಉದ್ದಕ್ಕೂ ಇದೆ.
ಇದು ಪ್ಲೇಸ್ ಹೆಸರು ಏನು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ, ಎಲ್ಲೂ ಬರ್ದಿಲ್ಲಪ್ಪ.
ಇದೆ ಇದೆ
ಓಕೆ, ಈಗ ನಾವು ಸೋನ್ ಪ್ರಯಾಗ್ ರೀಚ್ ಆದ್ವಿ. ಬಟ್ ನಮ್ಮ ಬಸ್ ಸ್ಟಾಪ್ ಇರೋದು ತುಂಬಾ ಹಿಂದೆ. ಇನ್ನು ಇಲ್ಲಿಂದ ನಾವು ಪಿಕಪ್ ವ್ಯಾನ್ ಅಥವಾ ಜೀಪ್ ಜೀಪ್ ತಗೊಂಡು ಗೌರಿಕುಂಡ್ ಹೋಗ್ಬೇಕು. I think Gaurikund ಇಲ್ಲಿಂದ ಫೈವ್ ಕಿಲೋಮೀಟರ್. ಈಗ ನಾವು ಒಂದು ರೆಸ್ಟೋರೆಂಟ್ ಅಲ್ಲಿ ಇದ್ದೇವೆ ಲಂಚ್ ಮಾಡಕ್ಕೆ. It's two o'clock. Aloo paratha ಅಲ್ಲ, ಪನೀರ್ ಪರಾಟ ಆರ್ಡರ್ ಮಾಡಿದ್ದೇವೆ. So just waiting for paneer paratha. ಸ್ವಲ್ಪ ಸಹ ಇಲ್ಲಿ ಮಳೆಯ ನಾಮನಿಶಾನ್ ಸದ್ಯಕ್ಕಂತೂ ಏನು ಕಾಣಿಸ್ತಾ ಇಲ್ಲ ಅಲ್ಲ.
ಸೊ ಸದ್ಯಕ್ಕೆ ಮಳೆ ಅಂತೂ ಏನಿಲ್ಲ, ಬಟ್ ಬರಬಹುದು ಅಂತ ಹೇಳಿ ಒಂದು ಏನು ಹೇಳ್ತಾರೆ ಪ್ರೆಡಿಕ್ಷನ್ಸ್ ಉಂಟು. ಸೊ ನಾಳೆ ನೋಡುವ ಮಳೆ ಉಂಟಾ ಇಲ್ವಾ ಅಂತ ಹೇಳಿ ಹತ್ತುವಾಗ. ಸೊ ಇವಾಗ ಹೋಗಿ ನಾವು ಗೌರಿಕುಂಡಲ್ಲಿ ನಮ್ಮ ಹೋಟೆಲಲ್ಲಿ ಹೋಗಿ ಚರ್ಚೆ ಮಾಡುವ.
Waiting for lunch lunch lunch.
ಐದುವರೆ.
So ನಾವು ಐದುವರೆ ಮಾರ್ನಿಂಗ್ ಐದುವರೆಗೆ ಹೊರಟಿದ್ವಿ. ಈಗ ಆಲ್ಮೋಸ್ಟ್ ಒಂದು ಮುಕ್ಕಾಲು ಒಂದು ಮುಕ್ಕಾಲಿಗೆ ರೀಚ್ ಆದದ್ದು. So seven hours journey from Rishikesh to Sonprayag. ಈಗ ಇಲ್ಲಿಂದ ಟ್ವೆಂಟಿ ಮಿನಿಟ್ಸ್ ವಾಕ್ ಮಾಡಿ ಮತ್ತೆ ಅಲ್ಲಿಂದ ಜೀಪ್ ತಗೊಂಡು ಫೈವ್ ಕಿಲೋಮೀಟರ್ಸ್ ಗೌರಿಕುಂಡಗೆ ಹೋಗ್ಬೇಕು. ಅಲ್ಲಿ ನಮ್ಮ ರೂಮ್ ಇರೋದು. So see you there, bye. Paneer paratha with vegetable pickle, nice.
ಭಾರಿ ತೆಳು,
ಬೇಡವಾ?
ಭಾರಿ ತೆಳು ಅಂತ.
ಓಕೆ, ಈಗ ಲಂಚ್ ಮುಗಿಸ್ಕೊಂಡು ನಾವು ಎಲ್ಲಿಗೆ ಇದು ಸೋನ್ ಪ್ರಯಾಗಲ್ಲ, ಗೌರಿಕುಂಡ್, ಸೋನ್ ಪ್ರಯಾಗಿಂದ ಗೌರಿಕುಂಡಿಗೆ ಹೋಗ್ತಾ ಇದ್ದೇವೆ.
ಗೌರಿಕುಂಡ್.
ಸೋನ್ ಪ್ರಯಾಗ್ ಇನ್ನೂ ಬರಲಿಲ್ಲ ಆ್ಯಕ್ಚುಲಿ. ಸೀತಾಪುರ ಅಂತ ಹೇಳಿ ಪ್ಲೇಸ್ ಇದೆ, ಅಲ್ಲಿದ್ದೇವೆ ಅನಿಸುತ್ತೆ. ಹೀಗಿದೆ ಸೋನ್ ಪ್ರಯಾಗಿದು ಪಾರ್ಕಿಂಗ್ ಅಂತ.
ಇದು ಬಸ್ ಸ್ಟ್ಯಾಂಡ್.
ಇದು ಬಸ್ ಸ್ಟ್ಯಾಂಡ್ ಪಾರ್ಕಿಂಗ್. ಹೀಗಿದೆ ಪುಟ್ಟ ಹಳ್ಳಿ, ಚೆನ್ನಾಗಿದೆ. ಸ್ವಲ್ಪ ಮಳೆ ಬಂದರೆ ಇನ್ನೂ ಚೆನ್ನಾಗಿರುತ್ತೆ ಅಲ್ವಾ?
ಹೌದು.
ಓಕೆ, ನಾವಿವಾಗ one and half to two kilometers ನಡ್ಕೊಂಡು ಬಂದ್ವಿ. ಬಂದು ಇವಾಗ ನಮಗೆ ಇಲ್ಲಿ ಜೀಪ್ ಸಿಕ್ಕಿದೆ. ಸೊ ಬೊಲೆರೋದಲ್ಲಿ ನಾವಿವಾಗ ಗೌರಿಕುಂಡಿಗೆ ಹೋಗ್ತೀವಿ. That's five kilometre. ಅದಾದಮೇಲೆ ಇವತ್ತು ನಾವು ಅಲ್ಲೇ ಸ್ಟೇ ಮಾಡ್ತೀವಿ. ಬೈ the way, ಈ ಕೋಲ್ ತೊಗೊಂಡಿದ್ದೀವಿ. ಇದು ನಾಳೆ ನಮಗೆ trekking ಹೋಗೋಕ್ಕೆ ಹೆಲ್ಪ್ ಆಗುತ್ತೆ. And we paid fifty rupees for this two sticks. Yes.
ಇದನ್ನು ತಗೊಂಡು ಬಂದು
Okay, ಇದು ನಮ್ಮ ಗೌರಿಕುಂಡಲ್ಲಿ ಹೋಟೆಲ್. ಇದು ಸಹ ನಾವು ಜಿ ಎಮ್ ವಿ ಎನ್ ಅಲ್ಲಿ ಮಾಡಿದ್ದು. ಇದರದ್ದು I think per night three thousand three hundred rupees.
three hundred.
It's bit costly. ಆದರೆ ತುಂಬ ಏನು ಕ್ಲೀನ್ ಇಲ್ಲ ನೋಡಿ, ತುಂಬ ಡರ್ಟಿ ಡರ್ಟಿ ಇಲ್ಲಿ ಅಲ್ವಾನಾ?
ಹೌದು ಹೌದು, ಅಷ್ಟು ಇದಿಲ್ಲ, ಕ್ಲೀನ್ ಇಲ್ಲ.
ಕ್ಲೀನ್ ಇಲ್ಲ, ಚೆನ್ನಾಗಿಲ್ಲ. ಅಂದರೆ ಕ್ಲೀನ್ ಇಲ್ಲ, ಚೆನ್ನಾಗೇ ರೂಮ್ ದೊಡ್ಡದಿದೆ, ಬಟ್ ಎಲ್ಲಿ ಸಹ ಏನು ಕ್ಲೀನ್ ಇಟ್ಟಿಲ್ಲ, ಎಲ್ಲ ಗಲೀಜು ಗಲೀಜಿದೆ. ಮಲ್ಗಕ್ಕೆ ಅಸಹ್ಯ ಆಗುತ್ತೆ. ಇಷ್ಟು per night three thousand three hundred ಕೊಟ್ಟರೆ ಸಹ ಒಂದು ಚೆನ್ನಾಗಿ ಮೇಂಟೈನ್ ಮಾಡಲಿಲ್ಲ. ಎನಿವೆ, ಲೊಕೇಶನ್ ಚೆನ್ನಾಗಿದೆ ಅದೇ ಅಲ್ವಾ?
ಲೊಕೇಶನ್ ಒಳ್ಳೆ ಒಳ್ಳೆ ವ್ಯೂ ಉಂಟು. ಇನ್ನು ಇಲ್ಲಿಂದಲೇ ಡೈರೆಕ್ಟಾಗಿ ಹೋಗುವ ಆಪ್ಷನ್ಸ್ ಉಂಟು ಮೋಸ್ಟ್ ಪ್ರಾಬಬ್ಲಿ.
ಎಲ್ಲಿಗೆ?
ಕೇದಾರ್ ಕೇದಾರನಾಥ ಟ್ರೆಕ್ ಇಲ್ಲಿಂದ ಮೋಸ್ಟ್ಲಿ ಒಳಗೆ ಮೇಲಿಂದ ಇರಬೇಕು.
ಕೇದಾರ್ನಾಥ್ಗೆ ನೋಡ್ಬೇಕೀಗ. ಓಕೆ, ಈಗ ನಾವು ಹೊರಗೆ ಹೋಗ್ತಿದ್ದೀವಿ. ಇಲ್ಲೊಂದು ಟೆಂಪಲ್ ಇದೆ, ಆ ಟೆಂಪಲ್ ವಿಸಿಟ್ ಮಾಡಿ ಆಮೇಲೆ ತಿನ್ಕೊಂಡು ಬರೋಣ. ಸೊ ಈವ್ನಿಂಗ್ ಟೈಮ್ ಗೌರಿಕೊಂಡಲ್ಲಿ ಹೀಗಿದೆ ನಜಾರಾಸ್. ಅಲ್ಲಿ ಗೋಡ ಕಚ್ಚರೆಲ್ಲ ಇದೆ ನೋಡಿ.
ಗೋಡಾ ಕಚ್ಚರೆಲ್ಲ ಅಲ್ಲೇ ಆಯಿತು. ಮನೆ
ಇದು ರೂಮ್ ಅಂತೂ ಕ್ಲೀನ್ ಇಲ್ಲ, ಬಟ್ ಇದೇಂತ ಹೇಳ್ತಾರೆ, ಆ್ಯಂಬಿಯನ್, I mean ಈ location ಚೆನ್ನಾಗಿದೆ.
ಪ್ಲೇಸ್ ವೇರ್ the location.
ಸ್ವಲ್ಪ ಹೈಟಲ್ಲಿರೋದ್ರಿಂದ ಚಂದ ವ್ಯೂ ಕಾಣುತ್ತೆ. ಅಲ್ಲಿ ಕೆಳಗಡೆ ಮಂದಾಕಿನಿ ನದಿ ಇದೆ. ಇವಾಗ ಆ ಕಡೆ ಹೋಗ್ತಾ ಇದ್ದೀವಿ. Let's go.
So ಹೀಗಿದೆ ರೂಮ್. ಅಲ್ಲೆಲ್ಲ ಸಿಟ್ಟಿಂಗ್ ಏರಿಯಾ ಇದೆ, ಕುತ್ಕೋಬೋದು. ಇದು ಇದೊಂಥರ ಔಟ್ಸೈಡ್ ರೂಮ್. ಲೊಕೇಶನ್ ಮಾತ್ರ ಚೆನ್ನಾಗಿ ಸಿಕ್ಕಿದೆ, ಬಟ್ ರೂಮ್ ಇವರು ಮೇಂಟೈನ್ ಮಾಡಿಲ್ಲ. ಚೆನ್ನಾಗಿದೆ. ಓಕೆ, ಸೊ ಇದೇ ಗೌರಿಕುಂಡ. ಈಗ ನಾವು ಗೌರಿಕುಂಡಿದ್ದು ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ಹಾಗೆ ಮತ್ತೆ ಈ ಸ್ಮಾಲ್ ಮಾರ್ಕೆಟ್ ಇದು, ಇಲ್ಲಿ ಸಹ ತೋರಿಸ್ತೀನಿ ಹೇಗಿದೆ ಅಂತ. ತುಂಬ ರಶ್ ಇದೆ ಮಾತ್ರ. ಈಗ ಮಂದಿರನ್ನು ಹುಡುಕೊಂಡು ಹೋಗ್ತಾ ಇದ್ದೇವೆ. ಆ್ಯಕ್ಚುಲಿ ಎಷ್ಟು ದೂರ ಹೋಗ್ಬೇಕು ಗೊತ್ತಿಲ್ಲ, ನೋಡೋಣ. ಇಲ್ಲಿ ಗೌರಿಕುಂಡ ಅಂದರೆ ಇದು ಏನು ತುಂಬ ದೊಡ್ಡ ವಿಲೇಜು ಅಲ್ಲ, ಸುಮ್ಮನೆ ಒಂದು ಗಲ್ಲಿ ಇದೆ. ಈ ಗಲ್ಲಿಯಲ್ಲಿ ಫುಲ್ಲ ಹೋಟೆಲ್ಗಳನ್ನು ಮಾಡಿದ್ದಾರೆ ಅಷ್ಟೇ. ಅದಾದಮೇಲೆ ಆರು ಈ ಹಿಂದ್ಗಡೆ ರೋಡ್ ಏನು ಹೋಗುತ್ತೆ ಅದು ಕೇದಾರ್ನಾಥ್ಗೆ ಹೋಗೋದು. ಸೊ ನಾವು ನಾಳೆ ಬೆಳಿಗ್ಗೆ ಎದ್ಬಿಟ್ಟು ಅಲ್ಲಿಂದ ಹೋಗ್ತೀವಿ ಅಲ್ಲನಾ?
ಹ್ಮ್ ಸೀದಾ ಮೇಲೆ ಹೋದ್ರೆ ಆಯ್ತು ನಮಗೆ ಅಷ್ಟೇ.
ಹೌದು.
ಸೀದಾ ಸೀದಾ ಕೆಳಗೆ ಇಳಿದು ಮೇಲೆ ಹೋಗುದು.
ಮೆಲ್ಲೆ ನನ್ನ ಚಪ್ಪಲು ಮಾರಾಯ, ಸ್ವಲ್ಪ ನೋಡ್ಕೋ ಅಲ್ಲ. ಇದೇ ಇಲ್ಲಿದ್ದು ಗೌರಿಕುಂಡ್ ಮಂದಿರ. ಇದು ಆಕ್ಚುಲಿ I think Parvati ಇದು ಟೆಂಪಲ್ ಅಲ್ಲ, ಪಾರ್ವತಿದು ಟೆಂಪಲ್.
ಗೊತ್ತಿಲ್ಲ, ನೋಡ್ಬೇಕು ಅಲ್ಲಿ ನೋಡ್ಬೇಕು.
ಸೊ
ಉಮಾಪತಿ ಮಹಾದೇವ್ ಅಂತ ಹಾಕಿದ್ದಾರೆ. ಒಳಗೆ ಒಳಗೆ ಗೌರಿ ಮಾಯಿ ಮಂದಿರ್
ಸೊ ಪಾರ್ವತಿ ಟೆಂಪಲ್ ಏನ್ ಮಾನ್ಯತೆ ಇದೆ ಅಂದ್ರೆ ಅಲ್ಲಿ ಶಿವನನ್ನು ನೋಡ್ಲಿಕ್ಕೆ ಹೋಗುವ ಮುಂಚೆ ಇಲ್ಲಿ ಪಾರ್ವತಿಯನ್ನು ನೋಡಿ ಹೋಗ್ಬೇಕು ಅಂತ. ಸೊ ಹಾಗೆ ನಾವಿಲ್ಲಿ ಬಂದಿದೀವಿ ಇವತ್ತು. ಇಲ್ಲಿ I think hot spring ಇದೆಯಲ್ಲ, ಹಾಟ್ ಸ್ಪ್ರಿಂಗ್ ಇದೆ.
ಅದೇ ಕಾಣ್ತದೆ, ಕಾಣ್ತದೆ
ಅಲ್ಲಿ ನೀವು ಡಿಪ್ ತಗೋಬಹುದು, ಬಟ್ ತುಂಬಾ ರಶ್ ಇದೆ ಅನ್ಸ್ತದೆ. I don't ಅದೇ ಹಾಟ್ ಸ್ಪ್ರಿಂಗ್ ಕೆಳಗೆ ಹೋಗ್ಬೇಕು ಅನ್ಸ್ತದೆ ಅಲ್ಲೇ.
ಅಲ್ಲಿ. ಅದೇ ಅದೇ ಹಾಟ್ ಸ್ಪ್ರಿಂಗ್ ಕಾಣ್ತದೆ. ಹಾಟ್ ಸ್ಪ್ರಿಂಗ್ ಹೋಗಿದೆ, ಹೌದು. ಕೆಳಗಿಲ್ಲ, ಅಲ್ಲಿ ಅಲ್ಲಿ ಕಾಣ್ತದೆ ಹೊಂಡದಾಗೆ.
ನೋಡ ಹೇಗಿದೆ ಅಂತ ಬನ್ನಿ. ಚಪ್ಪಲ್ ತೆಗಿ.
ಸೊ ನಮ್ದು ಈಗ ದೇವಸ್ಥಾನಕ್ಕೆ ಹೋಗಿ ಆಯ್ತು. ಈಗ ನೆಕ್ಸ್ಟ್ ಇಲ್ಲಿಂದ ಇನ್ನೊಂದು ದೇವಸ್ಥಾನಕ್ಕೆ ಉಂಟು ರೈಟ್ ಸೈಡಲ್ಲಿ, ಅಲ್ಲಿ ಹೋಗ್ಬೇಕು.
ಓಕೆ, ಇದೇ ಮಂದಾಕಿನಿ ನದಿ, ತುಂಬಾ ಫೋರ್ಸ್ಫುಲ್ ಆಗಿ ಹರಿತಾ ಇದೆ. ಮಂದಾಕಿನಿ ನದಿ ದಂಡೆ ಹತ್ರ ಇದ್ದೇವೆ. ಈಗ ಅಲ್ಲಿ ಹೋಗ್ತೀವಿ ನಾವು ಕೆಳಗಡೆ. ಅದಕ್ಕಿಂತ ಮುಂಚೆ ಗೌರಿಕುಂಡಿಗೆ ಹೋಗಿ ಬರೋಣ. ಅದು hot water spring. Okay, alright, ನಾವಿವಾಗ ಗೌರಿಕುಂಡ ಹತ್ರ ಇದ್ದೇವೆ. ಇಲ್ಲೇ ಹಿಂದ್ಗಡೆ ಇರೋದೇ ಹಾಟ್ ವಾಟರ್ ಸ್ಪ್ರಿಂಗ್. ತುಂಬಾ ಸ್ವಲ್ಪ ಗಲೀಜಿದೆ, ಅದಕ್ಕೋಸ್ಕರ ನಾವು ಇಳಿತಾ ಇಲ್ಲ. ಹೇಗುಂಟು ಹೇಗುಂಟು?
ಆಚೆ ಇಡಿ ಸ್ವಲ್ಪ. ಎಂತೆಲ್ಲ ಸ್ವಲ್ಪ ನೀರು ಸ್ವಲ್ಪ ಗಲೀಜು ಉಂಟು ಅಲ್ಲಿ, ಸ್ಮೆಲ್ ಬರ್ತಾ.
ಅದೇ ಸ್ಮೆಲ್ ಬರ್ತಾ ಇದೆ, ಇಲ್ಲಿಗೆ ಸ್ಮೆಲ್ ಹೊಡಿತಾ ಉಂಟು. ಸೊ ನಾವು ಇಳಿಯಲ್ಲ, ಜಸ್ಟ್ ಬಟ್ ಇಲ್ಲೇ ಬಂದ್ರೆ ಡುಬ್ಕಿ ಹೊಡಿಬಹುದು.
ಹೌದು, ತುಂಬ ಜನ ಇದ್ದಾರೆ.
ಹೌದು, ಇದು ಮಂದಾಕಿನಿ ನದಿ. ಈಗ ನಾವು ಮಂದಾಕಿನಿ ನದಿ ಹತ್ರ ಹೋಗ್ತಾ ಇದ್ದೀವಿ, ಬನ್ನಿ. ಮಂದಾಕಿನಿ ನದಿ ಕಿನಾರೆ
ಮಂದಾಕಿನಿ ನದಿ ತೀರದಲ್ಲಿ ನಾವು ನಿಂತುಕೊಂಡಿದ್ದೇವೆ.
ಫೋಟೋ ತೆಗಿಯಕ್ಕೆ.
ಹಾಗೆ ಮನ್ ಮಂದಾಕಿನಿ ನದಿಯ ತೀರದಲ್ಲಿ ನಿಂತ್ಕೊಂಡು ಪ್ಲಾಸ್ಟಿಕ್ ಹೋಗುದನ್ನು
ಓಕೆ, ನಾವು ಈಗ ಮಂದಾಕಿನಿ ಹತ್ರ ಫೋಟೋ ತೆಗೆಸ್ಕೊಳಕ್ ಬಂದಿದ್ದೀವಿ. And this is the river view. It's looking awesome, guys. Woohoo! Welcome to Mandakini. Say hi. Hi. So ನದಿ ಕಿನಾರದಲ್ಲಿ ಕೂತಿದ್ದೇವೆ. ಈವ್ನಿಂಗ್ ಟೈಮ್ ಚೆನ್ನಾಗಿದೆ. ಮಂದಾಕಿನಿ ನದಿ ತುಂಬಾ ಸ್ಪೀಡಲ್ಲಿ ಓಡ್ತಾ ಇದೆ, I mean ಹರಿತಾ ಇದೆ.
ಓಡದಲ್ಲಿ
ಎಲ್ಲ ಫೋಟೋ ಶೂಟ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ. ಈ ತರ ನಂಗೆ ತುಂಬಾ ಪೀಸ್ಫುಲ್ ಆದ ಪ್ಲೇಸ್ ಅಲ್ಲಿ ಕುತ್ಕೊಳ್ಳಿಕ್ಕೆ ತುಂಬಾ ಇಷ್ಟ ಆಗ್ತದೆ. ಆದ್ರೆ ಇವನಿಗೆ ಇಷ್ಟ ಆಗುದಿಲ್ಲ, ಇವನಿಗೆ ಇಪ್ಪತ್ನಾಲ್ಕು ಸತಿ ಓಡ್ತಾ ಇರ್ಬೇಕು ಅಲ್ಲನಾ?
ದಗ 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 ಅಂತ.
ಓಕೆ, ಇಲ್ಲಿ ಗೌರಿಕುಂಟಲ್ಲೇ ನಾವು ಚಾಯ್ ಕುಡಿಯಕ್ಕೆ ಬಂದಿದ್ದೀವಿ. ಸೊ ಇದು ಚಾಯ್ ಟಪ್ರಿ. ಇಲ್ಲಿ ಮೋಮೋಸ್ ತಗೊಂಡಿದ್ದೇವೆ, ಹೇಗಿರುತ್ತೆ ನೋಡೋಣ. ಕಾಯ್ತಾ ಇರ್ತಾನೆ ಅಟ್ಯಾಕ್ ಮಾಡ್ಲಿಕ್ಕೆ. ಚಿಕ್ಕ ಚಿಕ್ಕ ಮೋಮೋಸ್ ಮಾತ್ರ ಅಲ್ಲ, ಚಿಕ್ಕ ಚಿಕ್ಕ ಮೋಮೋಸ್, ತುಂಬಾ ದೊಡ್ಡ ಏನಿಲ್ಲ. ಹ್ಮ್ ಹಾಂ, ಅದ್ರ ವೆರಿ ಡಿಫ್ರೆಂಟ್ ಮೋಮೋ. ಖಾರ.
ನೋಡಿ.
ಸೊ ನಾವಿವಾಗ ಒಂದು ಸ್ವಲ್ಪ ಪರ್ಚೇಸ್ ಮಾಡಿದ್ವಿ. ಅದೇನೆಂದರೆ ಕೇದಾರ್ ಮಂದಿರಿದ್ದು ಇದು ಏನೋ ಸ್ಟ್ಯಾಚು, ಮೂರ್ತಿ.
ಸ್ಟ್ಯಾಚು,
ಸೊ ಮರದಿಂದ.
ಮರದ ಮರದಿಂದ ಮಾಡಿದ ಮೂರ್ತಿ ಪ್ಲಸ್ ಒಂದು ರುದ್ರಾಕ್ಷಿಯದು
ಎಸ್, ಬ್ರಾಸ್ಲೈಟ್ಸ್ ಟ್ವಿನ್ನಿಂಗ್, ಗಂಡ
ಡ್ರೆಸ್. ಹೌದು ಹೌದು. ಸೊ ಆಲ್ರೆಡಿ ಒಂದಿತ್ತು ಟ್ವಿನ್ನಿಂಗ್ ಎಲ್ಲಿ?
ಟ್ವಿನ್ನಿಂಗ್ ಕಾಶಿ.
ಕಾಶಿಯಲ್ಲಿ. ಈ ಸತಿ ಇದು ಟ್ವಿನ್ನಿಂಗ್ ಮಾಡುವ
ಹೌದು. ಸೊ ಈಗ ಸುಮ್ಮನೆ ಮಾರ್ಕೆಟ್ ಸುತ್ತಾ ಇದ್ದೇವೆ.
ಸುತ್ತಾ ಇದ್ದೇವೆ.